ಪಾಸಿಟಿವ್ ಎನರ್ಜಿಯನ್ನ ನಾವು ಕಂಡು ಹಿಡಿಯೋದು ಹೇಗೆ? ಪಾಸಿಟಿವ್ ಎನರ್ಜಿಯನ್ನ ಹೆಚ್ಚು ಮಾಡ್ಕೊಳ್ಳೋದಕ್ಕೆ ನಾವು ಏನ್ ಮಾಡ್ಬೇಕು?
ನಮ್ಮ ಜೀವನದ ಏಳಿಗೆ ಅವನತಿಗೆ ಪಾಸಿಟಿವಿಟಿ ನೆಗೆಟಿವಿಟಿಗೆ ನಾವೇ ಕಾರಣ. ಯಾವ್ದಾದ್ರೂ ಒಂದು ಮನೆಗೆ ಹೋಗ್ತೀವಿ, ಆ ಮನೆಗೆ ಹೋದಾಗ ನಮಗೆ ಇನ್ನೂ ಕೂತಿರ್ಬೇಕು ಇನ್ನೂ ಕೂತಿರ್ಬೇಕು ಅನಿಸ್ತಾ ಇರುತ್ತೆ. ಯಾರಿಗೆ ಮದುವೆ ಸೆಟ್ ಆಗಿರಲ್ವೋ ಅವರು ಪಾಸಿಟಿವ್ ಮತ್ತು ಅಡ್ವಾನ್ಸ್ಡ್ ಅಫರ್ಮೇಶನ್ ಮಾಡ್ಕೋಬೇಕು. ಪಾಸಿಟಿವಿಟಿ ಅನ್ನೋದು ಎನರ್ಜಿ ಅಷ್ಟೇ ಅಲ್ಲ, ಹಣನೂ ಕೂಡ ಹರಿದು ಬರುತ್ತೆ ನಿಮ್ಮ ಹತ್ರ. ಎಲ್ಲಿ ಕತ್ತಲಿರುತ್ತೆ ಅಲ್ಲಿ ನೆಗೆಟಿವ್ ಎನರ್ಜಿ ಅಟ್ರಾಕ್ಟ್ ಆಗುತ್ತೆ. So please open the window. ನೆಲ ಒರೆಸುವಂತಹ ನೀರಿಗೆ ಎರಡು ಚಮಚ ಹರಳು ಅದನ್ನ ಸೇರಿಸಿ ಮನೆ ಒರೆಸಿ, ಇದರಿಂದ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ. ಯಾವ ವ್ಯಕ್ತಿಯ ಮುಖದಲ್ಲಿ ಮಂದಹಾಸ ಸ್ಮೈಲ್ ಇರುತ್ತೆ, ಪಾಸಿಟಿವ್ ಎನರ್ಜಿ ಅವರನ್ನ ಹುಡ್ಕೊಂಡ್ಬರುತ್ತೆ. ಕೈಯನ್ನ ಹಸ್ತವನ್ನ ಓಪನ್ ಮಾಡಿ, ಕರಾಗ್ರೆ ವಸತೆ ಲಕ್ಷ್ಮಿ ಕರಮಧ್ಯೆ ಸರಸ್ವತಿ ಕರಮೂಲೇತು ಗೋವಿಂದ ಪ್ರಭಾತೆ ಕರದರ್ಶನಂ. ಪಾಸಿಟಿವ್ ಎನರ್ಜಿ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ.